Hi, hello, welcome back to my YouTube channel. ಇವತ್ತಿನ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಖಂಡಿತ ಇವತ್ತಿನ ಒಂದು ವಿಷಯ ನಿಮ್ಗೆ ಇಷ್ಟ ಆಗುತ್ತೆ. ಇದು ರಿಯಲ್ ಆಗಿ ನಾನು ಫೇಸ್ ಮಾಡಿರುವಂಥ ವಿಷಯವನ್ನು ಶೇರ್ ಮಾಡ್ತಾ ಇದ್ದೀನಿ. ಸುಮಾರು ಜನ ನಾನು ಕೇಳ್ತಾ ಇರ್ತೀರಾ, ನೀವು ಹೇಗೆ ಸಂಸ್ಕೃತ ಕಲಿತ್ರಿ, ಸಂಸ್ಕೃತ ಟೀಚರ್ ಆಗಿದ್ದೀರಲ್ವಾ, ಹೇಗಿತ್ತು ನಿಮ್ಮ ಒಂದು ಪ್ರಿಪ್ರೇಷನ್ ಆಗಿರ್ಬೋದು, ನೀವು ಯಾವಾಗಿಂದ ಸಂಸ್ಕೃತ ಕಲಿತಾ ಇದ್ದೀರಾ, ಹೇಗೆ ನೀವು ಟೀಚಿಂಗಿಗೆ ಬಂದಿದ್ದು, ಅದು ಸ್ಯಾನ್ಸ್ಕ್ರಿಟ್ಗೆ ಹೇಗೆ ಬಂದಿದ್ದು ಅಂತ ಸುಮಾರು ಜನ ನನ್ನನ್ನು ಕೇಳ್ತಾನೆ ಇರ್ತೀರಾ. ಸೊ ಅದಕ್ಕೆಲ್ಲ ಇವತ್ತೊಂದು ಕ್ಲಾರಿಟಿ ಕೊಡ್ತೀನಿ, ಒಂದಷ್ಟು ವಿಷಯಗಳನ್ನು ಹೇಳ್ತೀನಿ. ನಾನು ಸಂಸ್ಕೃತ ಕಲಿಬೇಕಾದ್ರೆ ಅಷ್ಟು ಸುಲಭ ಇರಲಿಲ್ಲ. ನಾನು ಸಂಸ್ಕೃತ ಕಲ್ತಿದ್ದೆ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಡಿಗ್ರಿವರೆಗೂ ಯಾವುದೇ ರೀತಿ ಸಂಸ್ಕೃತ ಸಬ್ಜೆಕ್ಟ್ ಇರಲಿಲ್ಲ. ನಾನು ಓದಬೇಕಾದ್ರೆ ನಾನು ಯಾವುದೇ ರೀತಿ ಸಂಸ್ಕೃತವನ್ನು ಓದಿರಲಿಲ್ಲ. ಮದುವೆ ಆಯಿತು, ಮದುವೆ ಸಂಸ್ಕೃತ ಅನ್ನೋ ಒಂದು ಭಾಷೆ ಇದೆ ಅಂತ ಗೊತ್ತಿತ್ತು, ಬಟ್ ಸಂಸ್ಕೃತದ ಒಂದು ಗಂಧ ಗಾಳಿ ನನಗೇನೂ ಗೊತ್ತಿರಲಿಲ್ಲ. ಮದುವೆ ಆಗಿ ಬಂದಮೇಲೆ ನನ್ನ ಹಸ್ಬೆಂಡ್ ಕೂಡ ಸಂಸ್ಕೃತ ಲೆಕ್ಚರರೇ. ಅವರಿಂದ ಅವ್ರು ಮಾತಾಡೋದು ಅಥವಾ ಅವ್ರು ಇನ್ನೊಬ್ಬರ ಜೊತೆ ಯಾರ್ದಾರ ಜೊತೆ ಸಂಸ್ಕೃತವನ್ನು ಮಾತಾಡಿದಾಗ ಅದೇನೋ ಒಂಥರ ನನಗೆ ಇನ್ಸ್ಪಿರೇಷನ್ ಅನ್ನಿಸ್ತು. ಈ ಭಾಷೆನ ಕಲಿಬೇಕನ್ನೋ ಆಸೆ ಹುಟ್ಕೊಂತೆ ಹೊರತು ನಾನೇನು ಅದನ್ನು ಕಲಿತು ಟೀಚರ್ ಆಗಬೇಕನ್ನೋ ಕಾನ್ಸೆಪ್ಟ್ ಆಗಲಿ ಥಾಟ್ ಆಗಲಿ ನನಗೆ ಇರಲಿಲ್ಲ. ಮದುವೆ ಆಯಿತು. ಮದುವೆ ಆದಮೇಲೆ ನಾನು MA ಕೂಡ ಸ್ಟಾರ್ಟ್ ಮಾಡಿದೆ. ಕರೆಸ್ಪಾಂಡಿಂಗಲ್ಲಿ MA ಮಾಡ್ತಾಯಿದ್ದೆ, ಮನೇಲಿ ಓದ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ಬೆಳಗ್ಗೆ ಕೆಲಸ ಎಲ್ಲ ಮುಗಿಯೋದು, ಇನ್ನೇನಾದರೂ ಮಾಡಬೇಕಲ್ಲ, ಸುಮ್ಮನೆ ಕೂತ್ಕೋಬಾರ್ದು, ನಾನು ಏನಾದರೂ ಹೊಸದನ್ನು ಕಲಿಬೇಕು ಅಂತ ಆಸೆ ಆದಾಗಲೇ ನನ್ನ ಮನಸ್ಸಲ್ಲಿ ಹುಟ್ಕೊಂಡಿರೋ ಆಸೆ ಸಂಸ್ಕೃತ ಕಲಿಬೇಕು, ಟೀಚಿಂಗ್ ಅಥವಾ ಪ್ರೊಫೆಷ್ನಲ್ಗಾಗೆಲ್ಲ ಸುಮ್ಮನೆ ಕಲಿಬೇಕು ಅಂತ ಆಸೆ ಉತ್ಪತ್ತಿ ಆಯಿತು. ಅದಕ್ಕೆ ಒಂದು ಸಲ ನಮ್ಮ ಮನೆಯವ್ರ ಹತ್ರ ಹೇಳಿದೆ, ನನಗೆ ಸಂಸ್ಕೃತ ಕಲಿಬೇಕಂತ ನನಗೂ ಕೂಡ ಆಸೆ ಆಗ್ತಿದೆ, ಹೇಗೆ ಕಲಿಯೋದು ಏನು ಅಂತ ಎಲ್ಲ ನಾನು ಹೇಳಿದಾಗ ಅವರು ಮನೆಯಲ್ಲಿ ಹಿತ್ತಲ ಗಿಡ ಔಷಧಿಗೆ ಮದ್ದಲ್ಲ, ನಾನು ಹೇಳ್ಕೊಟ್ರೆ ಅದು ನಿನ್ನ ತಲೆಗೆ ಹೋಗಲ್ಲ, ಗಂಡ ಅನ್ನೋ ಒಂದು ಲೀನಿಯನ್ಸ್ ಇರುತ್ತೆ, ಬೇಡ ನಿನ್ನ ಸ್ಕೂಲ್ಗೆ ಸೇರಿಸ್ತೀನಿ ಬಿಡು, ನೀನು ಬೇಸಿಕ್ಕಿಂದನೇ ಸ್ಟಾರ್ಟ್ ಮಾಡು, ನೀನು ಟೀಚಿಂಗು ಕೂಡ ಹೆಲ್ಪ್ ಆಗುತ್ತೆ, ನೀನು ಟೀಚರ್ ಕೂಡ ಆಗ್ಬೋದು ನೀನು ಅಂತ ಅಂದರು. ಬಟ್ ಆಗಲೂ ನನಗೇನು ಟೀಚರ್ ಆಗಬೇಕು ಅಂತ ನಾನು ಸಂಸ್ಕೃತ ಓದಲಿಲ್ಲ. ಅದನ್ನೊಂದು ಕಲಿಯೋಣ ಅನ್ನೋ ಆಸೆಗೆ ಹೋಗ್ತೀನಿ. ಚಾಮರಾಜಪೇಟೆ ವಿದ್ಯಾಪೀಠ ಗೊತ್ತಿರತ್ತೆ ನಿಮಗೆ, ಅಲ್ಲಿ ಹೋದೆ ನಾನು. ಹೋದಾಗ ವಿಚಾರಿಸಿದ್ವಿ. ನನ್ನ ಹಸ್ಬೆಂಡ್ ಕೂಡ ಓದಿದ್ದು ಅದೇ ಸ್ಕೂಲೇ, ಅವರು ಸಂಸ್ಕೃತವನ್ನು. ಅವರು ಒಂದಷ್ಟು ಹಳೆ ಟೀಚರ್ ಇದ್ದರು, ಯಾರೋ ಒಬ್ಬರು ಹೊಸಬರು ಟೀಚರ್ ಅಂತೆ, ಇವರಿಗೆ ಅವ್ರು ತಗೊಂಡಿರಲಿಲ್ಲ. ಕರ್ಕೊಂಡು ಹೋದಾಗ ಅವ್ರು ವಿಚಾರಿಸಿದ್ರು ಏನು ಯಾಕೆ ಅಂತ. ಅದಕ್ಕೆ ಇವಳು ನನ್ನ ಹೆಂಡತಿ, ಅವಳಿಗೆ ಸಂಸ್ಕೃತ ಟಚ್ ಇಲ್ಲ, ಬಟ್ ಹಿಂದಿ ಓದ್ತಾಳೆ ಬರೀತಾಳೆ, ಸಂಸ್ಕೃತ ಕಲಿಬೇಕಂತ ಆಸೆ, ಹಾಗಾಗಿ ಅಡ್ಮಿಷನ್ ಮಾಡೋಣ ಅಂತ ಬಂದಿದ್ದೀನಿ ಅಂತ ಅಂದರು. ಆವಾಗ ಆ ಸರ್ ಒಂದಷ್ಟು ಮಾತಾಡಿದರು, ನನಗೆ ಅದು ತುಂಬ ಹರ್ಟ್ ಆಯಿತು. ಹೇಗೆ ಹರ್ಟ್ ಆಯಿತು ಅಂದರೆ, ನಾವು ಯಾವಾಗಲೂ ಅಷ್ಟೇ, ನಮ್ಮ ಕೈಯಿಂದ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ನಾವು ಯಾವತ್ತೂ ಯಾರಿಗೂ ಕೆಟ್ಟದ್ದನ್ನು ಮಾಡಬಾರ್ದು. ಅಥವಾ ನಮ್ಮ ಕೈಯಿಂದ ನಾವು ಏನು ಮಾಡಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಅವ್ರಿಗೊಂದು ಧೈರ್ಯ ಸ್ಥೈರ್ಯ ತುಂಬುವಂಥ ಕೆಲಸ ಮಾಡ್ಬೇಕು ನಾವು ಯಾವತ್ತಿದ್ರು. ನನ್ನ ಪ್ರಕಾರ ಟೀಚರ್ ಅಂದರೆ ಡಿಮೋಟಿವೇಟ್ ಮಾಡೋದಲ್ಲ, ಪುಷ್ ಮಾಡೋದು. ಆಗತ್ತೆ ನಿನ್ನ ಕೈಯಿಂದ ಅಂಥೇಳಿ ಅವನನ್ನು ಮೋಟಿವೇಟ್ ಮಾಡಿ ಕಳಿಸೋದು ಒಬ್ಬ ಶಿಕ್ಷಕನ ಒಂದು ನಿಜವಾದ ಸಾಮರ್ಥ್ಯ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಜೀರೋ ಇರೋರನ್ನ ಹೀರೋ ಮಾಡೋ ಅಂಥ ಎಬಿಲಿಟಿ ಇರೋದೇ ಟೀಚರ್ಸ್ಗೆ. ಸೊ ಅಂಥ ಒಬ್ಬರು ಟೀಚರು ಒಂದಷ್ಟು ಮಾತುಗಳನ್ನ ಹೇಳಿದಾಗ ಎಲ್ಲೋ ನನಗದು ನನ್ನ ಕುಗ್ಲಿಲ್ಲ, ಬಟ್ ಬೇಜಾರಾಯಿತು. ನನಗೆ ಅವ್ರು ಹೇಳಿರೋ ಮಾತುಗಳನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಬಟ್ ಅವ್ರ ಮೇಲೆ ಇವತ್ತಿಗೂ ದ್ವೇಷ ಇಲ್ಲ. ಯಾರೇ ನಮ್ಗೇನೇ ಅಂದರೂ ಕೂಡ ಅದು ನಮ್ಮಲ್ಲಿ ಒಂದು ಸ್ಫೂರ್ತಿಯನ್ನು ತುಂಬುತ್ತೆ, ನಾನು ಇದು ಮಾಡಲೇಬೇಕು ಅನ್ನೋ ಹಠ ಛಲನ ತುಂಬಿಸುತ್ತೆ. ಸಂಸ್ಕೃತ ಇನ್ನೂ ಕಲೀಲೇಬೇಕು ಅನ್ನೋ ಗಾಢವಾದ ಛಲ ಬಂದಿದ್ದು ಅವರು ಒಂದಷ್ಟು ಮಾತುಗಳು ಕೇಳಿದಾಗ. ಅವರು ಹೇಳಿರೋ ಒಂದಷ್ಟು ಮಾತುಗಳು, ಮದುವೆ ಆಗಿದೆ, ಸಂಸ್ಕೃತ ಟಚ್ ಇಲ್ಲ ನಿನಗೆ, ಅದೇನು ಕಲಿತೀಯಮ್ಮ, ಅದು ನನಗೆ ಜಾತೀಯತೆ ಎತ್ತಿಬಿಟ್ಟು ಮಾತಾಡಿದರು. ಅದು ಒಂದು ತುಂಬ ಹರ್ಟ್ ಆಯಿತು. ಯಾಕಂದರೆ ಜ್ಞಾನ ಸರ್ವೇಷಾಂ ಅಧಿಕಾರ ಅಸ್ತಿ ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ. ಜ್ಞಾನ ಅನ್ನೋದು ಎಲ್ಲರ ಒಂದು ಹಕ್ಕು ಅದು. ಅದನ್ನು ಇಂಥ ಜಾತಿಯವರು ಓದಬೇಕು, ಇಂಥ ಜಾತಿಯವರೇ ಓದಬೇಕು, ಅಥವಾ ಕೆಳಮಟ್ಟದವ್ರು ಓದಬಾರ್ದು, ಮೇಲ್ಮಟ್ಟದವ್ರು ಓದಬೇಕು, ಶ್ರೀಮಂತರು ಓದಬೇಕು, ಬಡವರು ಓದಬಾರ್ದು, ಯಾವುದೇ ರೀತಿ ಜ್ಞಾನಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ, ಎಜುಕೇಷನ್ಗೆ ರಿಸ್ಟ್ರಿಕ್ಷನ್ ಇಲ್ಲ. ಜ್ಞಾನವನ್ನು ಯಾವ ಜಾತಿಯವ್ರು ಬೇಕಾದರೂ ಪಡ್ಕೋಬೋದು, ಯಾವ ಬಡತನ ಶ್ರೀಮಂತರು ಯಾರು ಬೇಕಾದರೂ ಪಡ್ಕೊಳ್ಬೋದು. ಅದು ಒಂದು ನನಗೆ ತುಂಬ ಮನಸ್ಸಿಗೆ ಬೇಸರ ಆಯಿತು. ಅವ್ರು ಹೇಳಿದ್ದಿಷ್ಟೇ, ಮದುವೆ ಆಗಿದೆ, ಆರಾಮಾಗಿ ಪಾತ್ರೆ ಗೀತ್ರೆ ತೊಳ್ಕೊಂಡು ಮನೇಲಿ ಒಂದೆರಡು ಮಕ್ಕಳು ಹೆತ್ಬಿಟ್ಟು ಇರೋದಲ್ವಮ್ಮ, ಏನಕ್ಕೆ ಬೇಕು ಸಂಸ್ಕೃತ, ಇವಾಗ ಓದಿ ಏನು ಮಾಡ್ತೀಯ, ಮತ್ತು ನಿಮ್ಮ ಅಂದರೆ ನೀವು ಕುರುಬರು ಅಂತ ಕ್ಯಾಸ್ಟ್ ಕೇಳಿದರು, ಕುರುಬರು ಅಂದೆ. ಆವಾಗ ಕುರುಬ್ರ ತಲೆ ಮೊದಲೇ ಮಡ್ಡಾಗಿರುತ್ತೆ, ನಿನಗೆ ಸಂಸ್ಕೃತ ಬಂದುಬಿಡತ್ತಾ, ಈ ಥರ ನನಗೊಂದೆರಡು ಡಿಮೋಟಿವೇಟ್ ಮಾತು ಹೇಳಿದಾಗ ಆ ಕ್ಷಣಕ್ಕೆ ಬೇಜಾರಾಯಿತು. ಸರಿ ಬಿಡು ಅಂತ ನಮ್ಮ ಮನೆಯವರು ಒಬ್ಬರು ಟೀಚರೇ ಬೇಡ ಅಂತಿದ್ದಾರಲ್ವ, ಬೇಡ ಬಿಡು ಅಂತ ಇವರು ಬೇಡ ಬಾ ಹೋಗೋಣ ಅಂತ ಕರ್ಕೊಂಬರ್ತಾಯಿದ್ರು. ನಂಗೆ ಕಲಿಯೋ ಹುಮ್ಮಸ್ಸು ಆಸೆ ಇತ್ತು, ಸರಿ ಆಯಿತು ಅಂತ ಬರ್ತಾಯಿದ್ವಿ. ಆವಾಗ ನಮ್ಮ ಮನೆಯವ್ರಿಗೆ ಕಲಿಸಿದಂಥ ಒಬ್ಬರು ಟೀಚರು, ನಾನು ಈಗಲೂ ಅವರನ್ನು ನೆನೆಸ್ಕೋತೀನಿ, ಗಾಯತ್ರಿ ಮ್ಯಾಮ್ ಅಂತ. ಅವರು ಕರೆದ್ರು, ಯಾಕಪ್ಪ ಏನು ಇಲ್ಲಿ ಬಂದಿದೀಯಾ ಅಂತ. ಆವಾಗ ಅವರು ನನ್ನ ಇಂಟ್ರಡ್ಯೂಸ್ ಮಾಡಿಸಿದ್ರು, ನನ್ನ ಹೆಂಡತಿ ಮ್ಯಾಮ್. ಅವಳಿಗೂ ಏನೋ ಸಂಸ್ಕೃತ ಕಲಿಬೇಕಂತ ಆಸೆ ಇದೆ, ಬಟ್ ಅವಳಿಗೆ ಟಚ್ ಇಲ್ಲ, ಸಂಸ್ಕೃತ ಅಂದರೆ ಏನು ಅಂತ ಗೊತ್ತಿಲ್ಲ. ಬಟ್ ಹಿಂದಿ ಓದೋಕ್ಕೆ ಬರೆಯೋಕ್ಕೆ ಚೆನ್ನಾಗಿ ಬರುತ್ತೆ ಅವಳಿಗೆ, ಬಟ್ ಕಲಿತಾಳೆ ಅನ್ನೋ ಹೋಪ್ಸ್ ನನಗಿದೆ, ಅದಕ್ಕೆ ಕರ್ಕೊಂಬಂದೆ, ಅಡ್ಮಿಷನ್ ಮಾಡೋಣ, ಪ್ರಥಮ ಸಾಹಿತ್ಯ ಕಾವ್ಯ ಮಾಡಿಸ್ಕೊಳ್ಳೋಣ ಅಂತ ಕರ್ಕೊಂಬಂದೆ. ಅವಳಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇದೆ, ಓದ್ಸೋಣ ಅಂತ ಕರ್ಕೊಂಬಂದೆ ಅಂತ ಅಂದರು. ಅಲ್ಲಿ ನಡೆದಿದ್ದೆಲ್ಲ ಹೇಳಿದರು. ಅದಕ್ಕೆ ಸರ್ ಹೀಗೆ ಹೇಳಿದರು, ಬೇಡ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಅಂದರು. ಆವಾಗ ಅವರು ಅಂದರು, ಹೌದು ಅವಳ ಮುಖದಲ್ಲಿ ಚಾರ್ಮಿಂಗ್ ಇದೆ, ಅವಳು ಕಲಿಯೋ ಶಕ್ತಿ ಇದೆ, ಅವಳಿಗೆ ಎಬಿಲಿಟಿ ಇದೆ, ನಾನು ಕಲಿಸ್ಕೊಡ್ತೀನಿ ಬರ್ತೀಯೇನಮ್ಮ ಅಂತ ಹೇಳಿದ್ರು. ನನಗೆ ಅಷ್ಟೇ ಖುಷಿ ಆಗೋಯ್ತು. ಅದು ಟೀಚರ್ ಲಕ್ಷಣ. ಏಯ್ ನಿನಗಾಗತ್ತೆ, ನೀನು ಬಾ, ನಾನು ಹೇಳ್ಕೊಡ್ತೀನಿ ಅನ್ನೋದೇ ಒಂದು ಟೀಚರ ಒಂದು ಒಳ್ಳೆಯ ವ್ಯಕ್ತಿತ್ವ. ಸೊ ತಕ್ಷಣ ನನಗೆ ಖುಷಿ ಆಯಿತು, ಸರಿ ಮ್ಯಾಮ್ ಅಂತಂದೆ. ಅದು ಈವ್ನಿಂಗ್ ಕಾಲೇಜು, ನಾನು ಇಡೀ ದಿನ ಕೆಲಸ ಮುಗಿಸ್ಕೋತಿದ್ದೆ. ಅದಾದಮೇಲೆ ಒಂದೆರಡು ಅವರ್ ಡೈಲಿ ಹೋಗಿ ನಾನು ಹೇಳಿಸ್ಕೊಂಡು ಕಲ್ತ್ಕೊಂಡು ಬರ್ತಿದ್ದೆ. ಆ್ಯಂಡ್ ಅಗೇನ್ ಮನೇಲಿ ಸ್ಟಡಿ ಮಾಡ್ತಿದ್ದೆ. ಏನಾದ್ರು ಡೌಟ್ ಇದ್ದರೆ ಹಸ್ಬೆಂಡ್ ಹತ್ರ ಮತ್ತೆ ಹೇಳಿಸ್ಕೊತಿದ್ದೆ. ಹೀಗೆ ಹೇಳಿ ನನ್ನ ಒಂದು ಸ್ಯಾನ್ಸ್ಕ್ರಿಟ್ ಜರ್ನಿಯನ್ನು ಕಲಿತೆ. ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ಬರುತ್ತೆ ನನಗೆ. ಅದೇ ಸರ್, ಯಾವ ಸರ್ ನನಗೆ ಬೇಡ ಅಂದಿದ್ರು, ಅದೇ ಸರ್ ನನ್ನ ಗಂಡನಿಗೆ ಫೋನ್ ಮಾಡಿ ಸ್ವೀಟ್ ತಗೊಂಡು ನಿನ್ನ ಹೆಂಡ್ತಿನ ಸಾಹಿತ್ಯಕ್ಕೆ ಅಡ್ಮಿಷನ್ ಮಾಡೋಕ್ಕೆ ಬಾರಪ್ಪ ಅಂತ ಫೋನ್ ಮಾಡಿದಾಗ ನನಗೆ ಖುಷಿ ಆಯಿತು. ಯಾರು ನಮ್ಗೆ ಆಗಲ್ಲ ಅಂತಾರೋ ಅವ್ರ ಮುಂದೆ ನಾವು ಏನೋ ಆಗತ್ತೆ ಅಂತ ಮಾಡಿ ತೋರಿಸಿದಾಗ ಅದನ್ನು ಅವರೇ ಒಂದು ಒಳ್ಳೆಯ ಪ್ರಶಂಸೆಯನ್ನು ವ್ಯಕ್ತಪಡಿಸಿದಾಗ ಒಂದು ಖುಷಿ ಇರುತ್ತಲ್ವ, ಆ ಖುಷಿ ನನಗೆ ಅವತ್ತಾಯಿತು. ಯಾರೋ ನನ್ನಿಂದ ಆಗಲ್ಲ ಅಂದಿದ್ರು, ಅದೇ ಶಿಕ್ಷಕರು ಇವತ್ತು ಕರೆದು ನನ್ನ ಇನ್ನೊಂದು ಕೋರ್ಸ್ ಮುಂದೆ ಹೋಗಲಿ ಅಂತ ಹೇಳ್ತಿದ್ದಾರೆ ಅಂದಾಗ ಖುಷಿ ಆಯಿತು. ನನಗೆ ಈಗಲೂ ಅವ್ರ ಮೇಲೆ ಬೇಜಾರಿಲ್ಲ ಸರ್ ಹಾಗಂದ್ರು ಅಂತ. ಬಟ್ ಎರಡು ವಿಷಯಕ್ಕೆ ಬೇಜಾರಿದೆ. ಒಬ್ಬ ಸಮರ್ಥ ಶಿಕ್ಷಕ ಅನ್ನಿಸ್ಕೊಳ್ಬೇಕಂದ್ರೆ ಲಿಂಗ ಜಾತೀಯತೆಯನ್ನು ಮಕ್ಕಳಲ್ಲಿ ತುಂಬಬೇಡಿ, ನಿಜವಾಗ್ಲೂ ತುಂಬಲೇಬೇಡಿ. ಯಾಕಂದರೆ ನಾವು ಸಮಾಜಕ್ಕೆ ಏನು ಸಾರ್ತೀವಿ, ನಾವೇನು ಹೇಳ್ಕೊಡ್ತೀವಿ ಅದನ್ನು ನಮ್ಮ ಮಕ್ಕಳು ಮುಂದೆ ಹಾಕ್ತಾರೆ. ಹಾಗಾಗಿ ವಿದ್ಯೆಗೆ ಜಾತೀಯತೆ ಬೇಡ. ದಡ್ಡ ಇದ್ರೂ ಅವ್ನು ದಡ್ಡ ಅಂತ ಹೇಳಲೇಬೇಡಿ. ಅವನ ಓ ನೀನು ನಿನಗೂ ಇದೆ, ನಿನಗೂ ಒಂದು ಶಕ್ತಿ ಇದೆ, ಮಾಡುವಂತಹ ಸಾಮರ್ಥ್ಯ ಇದೆ, ಓದುವಂತಹ ಶಕ್ತಿ ಭಗವಂತ ನಿನಗೂ ಕೊಟ್ಟಿರ್ತಾನೆ, ಪ್ರಯತ್ನ ಮಾಡು, ಪ್ರಯತ್ನ ಮಾಡು, ಸೋಲ್ತೀಯೋ ಗೆಲ್ತೀಯೋ ನೀನು ಪ್ರಯತ್ನ ಮಾಡು ಅಂತ ಯಾವಾಗ ನಾವು ಹುರಿದುಂಬಿಸ್ತೀವೋ ಆವಾಗ ಆ ಮಕ್ಕಳಿಗೆ ಒಂದು ಶಕ್ತಿ ಬರುತ್ತೆ. ಆ ಒಂದು ವಿಷಯಕ್ಕೆ ನನಗೆ ಅವ್ರ ಮೇಲೆ ಬೇಜಾರಿತ್ತು. ಬಟ್ ನಾನು ಸಂಸ್ಕೃತ ಕಲೀಲೇಬೇಕು ಅಂತ ಹಠ ಹುಟ್ಟಿಸಿದ್ದೆ ಆ ಟೀಚರು. ಸೊ ಹಾಗಾಗಿ ಆ ಟೀಚರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಬಹುಶಃ ಅವ್ರು ಹೇಳಲಿಲ್ಲ ಅಂದಿದ್ರೆ ನಾನು ಇಷ್ಟು ಸೀರಿಯಸ್ ಆಗಿ ತೊಗೊಂಡು ಅದನ್ನು ಕಲಿತೀನೋ ಇಲ್ವೋ ಗೊತ್ತಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ಯಾರಾದರೂ ನಮ್ಮನ್ನು ಆಗಲ್ಲ ಅನ್ನೋರು ಅಥವಾ ನಮ್ಮನ್ನು ಅವಮಾನಿಸೋರಿದ್ದರೆ ನಾವೊಂದು ಹೆಜ್ಜೆ ಮುಂದೆ ಹೋಗ್ತೀವಿ ಅನ್ನೋದಕ್ಕೆ ಇದೊಂದು ನನ್ನ ನಿಜ ಜೀವನದ ಬೆಸ್ಟ್ ಉದಾಹರಣೆ. ಅದು ನನ್ನ ಫ್ಯಾಷನ್ಗಾಗಿ ನಾನು ಸಂಸ್ಕೃತಕ್ಕೆ ಹೋದೆ, ಇವತ್ತು ಅದು ನನಗೆ ಅನ್ನವಾಗಿ ಅಥವಾ ನನಗೊಂದು ಲೈಫಾಗಿ ನಿಂತಿದೆ ಅಂದರೆ ಅದಕ್ಕೆ ಗಾಯತ್ರಿ ಮೇಡಮ್ ಕಾರಣ. ಮತ್ತು ಇನ್ನೊಬ್ಬರನ್ನ ನಾನು ನೆನೆಸ್ಕೋತೀನಿ, ನನ್ನ ಟೀಚಿಂಗಲ್ಲಿ ನಾನು ಪರ್ಫೆಕ್ಟ್ ಆಗಲಿಕ್ಕೆ ನಿಜವಾದ ಕಾರಣ ಜಯಂತಿ ಮ್ಯಾಮ್ ಅಂತ ಹೇಳಿ. ಅವರನ್ನು ನಾನು ಮ್ಯಾಮ್ ಅನ್ನಲ್ಲ, ಅಮ್ಮ ಅಂತಲೇ ಕರೆಯೋದು. ಯಾಕಂದರೆ ನನಗೆ ಬೇಸ್ಮೆಂಟ್ ಹಾಕಿಕೊಟ್ಟಂಥ ಮಹಾನ್ ತಾಯಿ ಅವರು. ಟೀಚಿಂಗ್ ಅಂದರೆ ಹೇಗಿರುತ್ತೆ, ಟೀಚಿಂಗಲ್ಲಿ ಹೇಗಿರುತ್ತೆ, ಟೀಚ್ ಮಾಡೋದು ಹೇಗೆ. ನಾನು B.Ed ಮಾಡಿರಲಿಲ್ಲ, ಡೈರೆಕ್ಟ್ ಟೀಚಿಂಗ್ ಬಂದವಳು ನಾನು. ಸೊ B.Ed course ಅಥವಾ ಟ್ರೈನಿಂಗ್ ಇಲ್ಲದೆ ಒಂದು ಹೈಸ್ಕೂಲ್ನ ಹ್ಯಾಂಡಲ್ ಮಾಡೋ ಎಬಿಲಿಟಿ ಬಂತು ಅಂದರೆ ಅದಕ್ಕೆ ಕಾರಣ ಜಯಂತಿ ಅಮ್ಮ.
ಅವರು ನನಗೆ ಹಾಕಿಕೊಟ್ಟಂತಹ ತಳಹದಿ ಆಗಿರ್ಬೋದು, ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಎಷ್ಟು ಕಲ್ತಿದ್ದೀನಿ ಅಂದರೆ ಬದುಕನ್ನು ಹೆಂಗೆ ಎದುರಿಸ್ಬೇಕಂತ ಕಲ್ತಿದ್ದೀನಿ, ಒಂದು ಹೆಣ್ಣು ಮಕ್ಕಳು ಹೇಗಿರ್ಬೇಕು ಅನ್ನೋದನ್ನ ಕಲ್ತಿದ್ದೀನಿ, ಒಂದು ಫ್ಯಾಮಿಲಿನ ಹೇಗೆ ನಿಭಾಯಿಸ್ಬೇಕು ಅನ್ನೋದನ್ನ ನಾನು ಜಯಂತಿ ಅಮ್ಮನಿಂದ ಕಲ್ತಿದ್ದೀನಿ. ಸುಮಾರು ವಿಷಯಗಳನ್ನ ಕಲ್ತಿದ್ದೀನಿ. ಟೀಚಿಂಗಿಗೆ ನನಗೆ ಅವರು ಮೊದಲ ಗುರು ಆಗ್ತಾರೆ, ಅವರು ಗಾಯತ್ರಿ ಮ್ಯಾಮು. ನಾನಿವತ್ತು ನಾನು ಒಬ್ಬಳು ಶಿಕ್ಷಕಿ ಅಥವಾ ಉತ್ತಮ ಶಿಕ್ಷಕಿ ಅನ್ನಿಸ್ಕೋತಾ ಇದ್ದೀನಿ, ನಾನೊಂದಷ್ಟು ಇಂಡಿಪೆಂಡೆಂಟಾಗಿ ಒಂದಷ್ಟು ಅರ್ನಿಂಗ್ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಅವರು ಆಗ್ತಾರೆ. ಅವ್ರು ಹಾಕಿಕೊಟ್ಟಿರುವಂಥ ಫೌಂಡೇಶನ್ನು ಇವತ್ತು ಬೆಳೆದು ಹೆಮ್ಮರ ಆಗಿದೆ. ನಂಗೆ ಖುಷಿ ಆಯಿತು. ಇದು ನನ್ನ ಒಂದು ಜೀವನದಲ್ಲಿ ಬಂದಂಥ ಜರ್ನಿ. ಈ ರೀತಿಯಲ್ಲಿ ನಾನು ಸಂಸ್ಕೃತವನ್ನು ಕಲಿತೆ. ಇದು ಒಂದೇ ಅಲ್ಲ, ನನ್ನ ಲೈಫಲ್ಲಿ ಸುಮಾರು ವಿಷಯಕ್ಕೆ ನಿನಗೆ ಆಗಲ್ಲ ಅಂತಲೇ ಹೇಳಿದ್ದಾರೆ. ನಿನ್ನಿಂದ ಇದಾಗಲ್ಲ, ನಿನ್ನಿಂದ ಆಗಲ್ಲ ಅಂತ ಹೇಳಿರೋರು ಏನು ಹೇಳಿದ್ರೋ ಆ ಮಾತನ್ನೆಲ್ಲ ನಾನು ಸುಳ್ಳು ಮಾಡಿ ಇವತ್ತು ನನ್ನನ್ನು ನಾನು ಗುರುತಿಸ್ಕೊಂಡಿದ್ದೀನಿ, ನನ್ನನ್ನು ನಾನು ನಾಲ್ಕು ಜನಕ್ಕೆ ಏನು ಅಂತ ಪ್ರೂವ್ ಮಾಡ್ಕೊಂಡಿದ್ದೀನಿ. ಸೊ ಅದು ಬಹಳ ಹೆಮ್ಮೆ ಇದೆ. ಇನ್ನೊಂದು ಇದೇ ಥರ ಇನ್ಸಿಡೆಂಟ್, ನಾನು ಯೂಟ್ಯೂಬಿಗೆ ಬಂದಾಗಲೂ ಅಷ್ಟೇ, ಒಂದು ಸಲ ನನ್ನ ತುಂಬ ಬೆಸ್ಟ್ ಫ್ರೆಂಡ್, ಕ್ಲಾಸ್ಮೇಟ್, ತುಂಬ ಹತ್ತಿರದವರು, ಅವರಿಗೆ ನಾನು ಲಿಂಕ್ ಶೇರ್ ಮಾಡಿ, ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಶೇರ್ ಮಾಡು, ಗ್ರೂಪ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿಸು ಅಂತ ಕೇಳ್ತೀನಿ. ಅವಾಗ ಅವರೊಂದು ಮಾತು ಹೇಳಿದ್ರು, ಏನಿದೆ ಅಂತ ನೋಡಬೇಕು ವೀಡಿಯೋಗಳಲ್ಲಿ, ಅಷ್ಟಕ್ಕೂ ನೀನೇನು ಅದರಲ್ಲಿ ಮಾಡೋದೇನಿದೆ, ಈ ಥರ ಅಲ್ಲೊಂದು ಡಿಮೋಟಿವೇಶನ್ ಆಗತ್ತೆ ನನಗೆ. ಆವಾಗಲೂ ನಂಗೆ ಬೇಜಾರಾಯ್ತು. ಅದೇ ಲಾಸ್ಟ್, ನಾನು ಯಾರಿಗೂ ಬಲವಂತ ಮಾಡ್ಲಿಕ್ಕೆ ಹೋಗಲ್ಲ. ನಾನೇನಂದರೆ ನಂಬ್ಕೊಂಡಿರೋದು ಕೆಲಸ. ನನ್ನ ಕೆಲಸವನ್ನು ನಾನು 100% ಕೊಟ್ಟು ಮಾಡಿದರೆ ಅದು ಒಂದಲ್ಲ ಒಂದಿನ ಕೈ ಹಿಡಿಯುತ್ತೆ. ಇವತ್ತು 17-18 ಸಾವಿರ ಜನ ಸಬ್ಸ್ಕ್ರೈಬರನ್ನು ನಾನು ಯಾರಿಗೂ ಬೆಗ್ ಮಾಡದೆ ನನ್ನ ಒಂದು ಕೆಲಸದ ಮೇಲೆ ನಾನು ಅದನ್ನು ಗೇನ್ ಮಾಡಿಕೊಂಡು ಗ್ರೋತ್ ಮಾಡಿಕೊಂಡು ಒಂದು ಉತ್ತಮ ಯೂಟ್ಯೂಬರ್ ಕೂಡ ಆಗಿ ನಿಂತಿದ್ದೀನಿ. ಅದು ಕೂಡ ನಿನ್ನಿಂದ ಏನಾಗತ್ತೆ, ಅದರಿಂದ ಏನು ನೀನು ಮಾಡ್ತೀಯ ಅಂತ ಅಂದವರೇ ಜಾಸ್ತಿ. ಅಲ್ಲೂ ಕೂಡ ನಾನು ಕುಗ್ಗಕ್ಕೆ ಹೋಗಿಲ್ಲ. ಆ್ಯಂಡ್ ನನ್ನ ಚಾನಲ್, ಒಂದು ಚಾನಲ್ ಸಕ್ಸಸ್ ಮಾಡಿ, ಇದು ಎರಡನೇ ಚಾನಲ್ಲು, ಒಂದು ಚಾನಲ್ ಸಕ್ಸಸ್ ಮಾಡಿ ಆ ಚಾನಲ್ನ ಕಾರಣಾಂತರ ಡಿಲೀಟ್ ಮಾಡಿದಾಗಲೂ ನಂಗೆ ಡಿಮೋಟಿವೇಟ್, ಓ ಮುಗ್ದೈತೆ ಇವಳ ಕತೆ, ಇವಳು ಇನ್ನೇನು ಬಂದಿಲ್ದ ಬಗ್ತಾಳೆ, ಯೂಟ್ಯೂಬ್ ಮಾಡ್ತಾಳೆ, ಇವಳ ಕೈಯಿಂದ ಆಗತ್ತಾ ಅಷ್ಟೇ. ಒಂದು ಆ ಚಾನಲ್ ಚೆನ್ನಾಗಿ ಗ್ರೋ ಆಗ್ತಿತ್ತು, ಆವಾಗ ಅದು ಹೋಗಿದ್ದಕ್ಕೆ ಸುಮಾರು ಜನ ಆಡ್ಕೊಂಡ್ರು. ನಾನು ಇದು ಕಿವಿಗೆ ಹಾಕೊಳ್ಳೋಕೆ ಹೋಗಲ್ಲ ಕೆಲವು ವಿಷಯಗಳ. ನೀವು ಯಾವುದು ಕವಿತಾಯಿಂದ ಆಗಲ್ಲ ಅಂತ ನೀವು ಯಾವುದನ್ನು ಅಂದ್ಕೊಳ್ತೀರೋ ಅದು ಆಗತ್ತೆ ಅನ್ನೋ ಈ ಕವಿತಾ ಗೊತ್ತಿರೋವಾಗ ಯಾರ ಮಾತಿಗೂ ನಾನು ಕಿವಿ ಕೊಡಲ್ಲ. ಸೊ ಆಗಲ್ಲ ಅಂದವ್ರಿಗೆ ಆಗುತ್ತೆ ನನ್ನಿಂದ ಮತ್ತೆ ಅಂತ ತೋರಿಸೋ ಅಂಥ ಒಂದು ನೇಚರು ಅಥವಾ ಒಂದು ಕ್ಯಾರೆಕ್ಟರ್ ನಾನು. ಹಾಗಾಗಿ ನನ್ನ ಲೈಫಲ್ಲಿ ಸುಮಾರು ಜನ ಬಂದು ನಿನಗೆ ಇದಾಗಲ್ಲ ಅದಾಗಲ್ಲ, ನೀನು ಹಂಗಾಗ್ತೀಯ ಹಿಂಗಾಗ್ತೀಯ ಅದನ್ನು ಹೇಳಿದವರೇ ಜಾಸ್ತಿ ನನಗೆ.
ನನ್ನ ಲೈಫಲ್ಲಿ ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಬಂದು ಚುಚ್ಚಿರೋರು ಜಾಸ್ತಿ. ಮತ್ತು ನನ್ನ ಜೊತೆಗೆ ಇದ್ದು ನನ್ನನ್ನು ಮೋಟಿವೇಟ್ ಮಾಡಿದೆ, ಏನೋ ಒಂದು ನೀನು ಮಾಡು ನಾನು ಇದ್ದೀನಿ ಅಂದವ್ರಿಗಿಂತ ಏ ನೀನು ಅದು ಮಾಡಿದರೆ ಏನೂ ಆಗಲ್ಲ ಅಂಥೇಳಿ ಶಪಿಸಿದವರೇ ಜಾಸ್ತಿ. ಅಂಥವ್ರಿಗೆಲ್ಲ ಹೇಳ್ತೀನಿ, ನನ್ನಿಂದ ಏನೋ ಒಂದು ಆಗುತ್ತೆ, ನನ್ನ ಬಗ್ಗೆ ನನಗೆ ಕಾನ್ಫಿಡೆಂಟ್ ಇದೆ. I don't want your suggestion. ನನಗೆ ನಿಮ್ಮ ಸಜೆಷನ್ ಆಗಲಿ ಅಥವಾ ನಿಮ್ಮ ಯಾವುದು ನನಗೆ ಬೇಕಾಗಿಲ್ಲ. ಅವತ್ತೇ ನಾನು ಡಿಸೈಡ್ ಮಾಡಿದೆ, ಯಾರಿಂದನೂ ಏನೂ ಅಪೇಕ್ಷೆ ಪಡಬಾರ್ದು, ನನ್ನ ಮನಸ್ಸಿಗೆ ಏನು ಕರೆಕ್ಟ್ ಅನ್ಸುತ್ತೋ ಆ ಕೆಲಸ ಮಾಡ್ಕೊಂಡು ಹೋಗಬೇಕು. ನಾನು ಒಂದು ಕೂಲಿಂಗ್ ಗ್ಲಾಸ್ ಹಾಕಿದ್ರು ಅದನ್ನು ಆಡ್ಕೊಂಡವ್ರು ಇದ್ದಾರೆ, ಅವ್ರು ಏನು ಬೇಕಾದರೂ ಮಾಡ್ತಾರೆ ಲೈಫಲ್ಲಿ, ಬೇರೆಯವರು ಮಾಡಿದಾಗ ಅದನ್ನು ಆಡ್ಕೊಳ್ಳೋರು ಇದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಸೀದಾ ಸಾದಾ ಸಿಂಪಲ್ಲಾಗಿರೋಕ್ಕೆ ಇಷ್ಟಪಡ್ತೀನಿ. ನಾವು ಇನ್ನೊಬ್ಬರ ಬಾಯಿಗೆ ಆಹಾರ ಆಗೋದು ಬೇಡ, ಅದನ್ನು ಕರ್ಮ ನೋಡ್ತಾ ಹೋಗುತ್ತೆ. ಫಸ್ಟ್ ನಾವು ಯಾರಿಗಾದ್ರೂ ಏನಾದರೂ ಅನ್ಬೇಕಾದ್ರೆ ನಾವು ಎಷ್ಟು ಕರೆಕ್ಟಾಗಿದ್ದೀವಿ ಅಂತ ಹೇಳಿ ನೋಡ್ಕೊಳ್ಬೇಕು, ಜನ ನೋಡ್ಕೊಳ್ಳಲ್ಲ. ಅದಕ್ಕೆ ನಮ್ಮ ಲೈಫ್ ಹೇಗಿದೆ ಹಾಗೆ ನಾನು ಯಾರು ಅನ್ಲಿ ಅಂತಲೂ ಹಾಕಲ್ಲ, ಯಾರು ಅನ್ಬಾರ್ದು ಅಂತಲೂ ಬಿಡಲ್ಲ. ನಂಗೆ ಸೀದಾ ಸಾದಾ ನಂಗೆ ಹೆಂಗೆ ಬೇಕೋ, ನನ್ನ ಮನ್ಸಿಗೆ ಹೇಗೆ ಬೇಕೋ ಹಾಗೆ ನಾನು ಬದುಕಕ್ಕೆ ಇಷ್ಟಪಡ್ತೀನಿ. ನನಗೆ ಚೆನ್ನಾಗಿರ್ಬೇಕು ಅನ್ನಿಸ್ದಾಗ ಚೆನ್ನಾಗಿರ್ತೀನಿ, ಸಿಂಪಲ್ಲಾಗಿರ್ಬೇಕು ಅನ್ನಿಸ್ದಾಗ ಸಿಂಪಲ್ಲಾಗಿರ್ತೀನಿ. ಅದು ನನ್ನ ಇಷ್ಟದ ಪ್ರಕಾರ ನನ್ನ ಜೀವನವನ್ನು ನಾನು ನಡೆಸ್ತಾ ಇದ್ದೀನಿ. ಈ ಥರ ನಮ್ಮನ್ನು ತುಳಿಯೋರು ಸುಮಾರು ಜನ ನಮ್ಮ ಲೈಫಲ್ಲಿ ಬಂದು ಹೋಗ್ತಾ ಇರ್ತಾರೆ. ಅಂಥವ್ರಿಗೆ ನಾವು ಯಾವತ್ತೂ ಕಿವಿನೂ ಕೊಡಬಾರ್ದು. ಕೆಲವ್ರನ್ನ ಕಿವುಡ್ರಂತೆ ಇದ್ದು ಬಿಡಬೇಕು. ಕೆಲವೊಂದು ಕೇಳಿಸಿದ್ರು ನಮಗೇನು ಕೇಳಿಸಿಲ್ಲ ಅಂತ ಯಾವಾಗ ಇರ್ತೀವೋ ಆವಾಗ ನಾವು ಬೆಳೀತಾ ಹೋಗ್ತೀವಿ. ಸೊ ಅದು ನಮ್ಮನ್ನು ಒಂದು ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಬಟ್ ನಂಗೆ ಆ ಸರ್ ಮೇಲೆ ಇವಾಗ ಬೇಜಾರಿಲ್ಲ. ನನ್ನಲ್ಲಿ ಒಂದು ಸಂಸ್ಕೃತವನ್ನು ಇನ್ನಷ್ಟು ಜಾಸ್ತಿ ಕಲಿಬೇಕು ಅಂತ ಉತ್ಸಾಹ ತುಂಬಿದ್ದೆ ಅವರ ಆ ಎರಡು ಡಿಮೋಟಿವೇಟ್ ಮಾತುಗಳು. ಸೊ ಹಾಗಾಗಿ ಯಾರಾದರೂ ನಿಮ್ಮ ಕಾಲು ಎಳೀತಾ ಇದ್ದಾರೆ ಅಥವಾ ನಿಮ್ಮ ಕೈಯಿಂದ ಏನೂ ಆಗಲ್ಲ ಅಂತಿದ್ದಾರೆ ಅಂದರೆ ಅದನ್ನು ನೀವು ಬೇಜಾರು ಮಾಡ್ಕೋಬಿಡಿ, ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ತಗೊಂಡು ಬಟ್ ಆಗಲ್ಲ ಅಂದವರೇ ಓ ಅಂತ ಅನ್ನೋ ಥರ ನಿಮ್ಮ ಸಾಧನೆ ಇರಬೇಕು ಅಲ್ವಾ. ಜಾಡಿಸಿ ಒದ್ದವರು ಕೈ ಜೋಡಿಸಿ ನಿಲ್ಲೋ ಥರ ಇರಬೇಕು ನಮ್ಮ ಮುಂದೆ. ಆ ಥರ ನಾವು ಬದುಕು ತೋರಿಸ್ಬೇಕು. ನಿಮ್ಮ ಪ್ರಯತ್ನ ಯಾವಾಗಲೂ ಗುಟ್ಟಾಗಿರಬೇಕು. ನೀವೇನು ಮಾಡ್ತಿದ್ದೀರೋ ಅದು ಗುಟ್ಟಾಗಿರಲಿ. ನಿಮ್ಮ ಸಾಧನೆ ಇಡೀ ಜಗತ್ತು ನೋಡೋ ಥರ ಇರಬೇಕು. ಆ ಥರ ನೀವು ಪ್ರಯತ್ನವನ್ನು ಮಾಡಬೇಕು, ಆ ಥರದ ಒಂದು ಸಾಧನೆಯನ್ನು ಮಾಡಬೇಕು. ಹೀಗೆ ನನ್ನ ಒಂದು ಸಂಸ್ಕೃತ ಜರ್ನಿ ಆಯಿತು. ಕಾವ್ಯಾಗೆ ಆಗಲ್ಲ ಅಂದಿರೋರು ಪ್ರಥಮ ಓದಕ್ಕೆ ಹೋದಾಗಲೇ ನಿನ್ನಿಂದ ಆಗಲ್ಲ ಅಂದರು. ಬಟ್ ಇವತ್ತು ವಿದುಷಿಯಾಗಿ ವಿದ್ವತ್ತನ್ನು ಮಾಡಿ ಡಬಲ್ ಮಾಸ್ಟರ್ಸ್ ಮಾಡಿಕೊಂಡು B.Ed ಮಾಡಿಕೊಂಡು 9 ವರ್ಷ ನಿರಂತರ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಬಹಳ ಖುಷಿ ಇದೆ, ಬಹಳ ಹೆಮ್ಮೆ ಇದೆ. ಸೊ ಇನ್ನೂ ಹೆಚ್ಚಿನ ಸಾಧನೆಗಳನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡಬೇಕಂತ ಆಸೆ ಇದೆ. ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಹಾರೈಕೆ ಇದ್ದರೆ ಖಂಡಿತ ಇನ್ನಷ್ಟು ಹೆಚ್ಚಿನ ನನ್ನ ಕನಸುಗಳನ್ನು ನಾನು ನನಸು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೇ ಇದ್ದೀನಿ.
ಒಂದೇ ಒಂದು ವಿಷಯ ಹೇಳಬೇಕಂದ್ರೆ, ನನ್ನ ಜೀವನದಲ್ಲಿ ಯಾವುದು ಅಷ್ಟು ಸುಲಭವಾಗಿ ನನಗೆ ಸಿಕ್ಕಿಲ್ಲ. ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಪ್ರತಿಯೊಂದಕ್ಕೂ ತುಂಬ ಕಷ್ಟಪಟ್ಟು ಇವತ್ತು ಒಂದು ಪರಿಪೂರ್ಣ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ಅಷ್ಟು ಈಸಿ ಇರಲಿಲ್ಲ ನನ್ನ ಜರ್ನಿ. ತುಂಬ ಕಷ್ಟಪಟ್ಟಿದ್ದೀನಿ. ನೋಡೋರಿಗೆ ಗೊತ್ತಾಗಲ್ಲ ಅದು, ಓ ಇವರೇನು ಆರಾಮಾಗಿ ಬಂದುಬಿಟ್ಟಿರ್ತಾರೆ ಈ ಥರ ಅನಿಸುತ್ತೆ. ಬಟ್ ನನ್ನ ಪ್ರೊಫೆಷ್ನಲ್ ಲೈಫಲ್ಲೂ ತುಂಬ ಸ್ಟ್ರಗ್ಲಿಂಗ್ ನೋಡಿ ಬಂದಿದ್ದೀನಿ. ಆ್ಯಂಡ್ ಓದಬೇಕಾದ್ರೂ ಈ ಥರದ ಸಮಸ್ಯೆಗಳನ್ನು ಫೇಸ್ ಮಾಡಿ ಬಂದಿದ್ದೀನಿ. ಸೊ ಅದಾದಮೇಲೆ ಈ ಥರದ ಒಂದು ಎನ್ವೈರ್ನ್ಮೆಂಟಲ್ಲಿ ನಾನು ಬದುಕಿ ಬಾಳಿ ಸುಮಾರು ವಿಷಯಗಳನ್ನು ಕಲ್ತಿದ್ದೀನಿ. ಯಾವುದು ಬೇಡವೋ ಅದನ್ನು ಜೀವನದಲ್ಲಿ ಬಿಟ್ಟು ಹಾಕಿದ್ದೀನಿ, ಯಾವುದು ಬೇಕೋ ಅದನ್ನು ನಾನು ತಗೊಂಡಿದ್ದೀನಿ. ಒನ್ಸ್ ಅಗೇನ್ ನಾನು ಇವತ್ತು ಸಂಸ್ಕೃತ ಶಿಕ್ಷಕಿ ಆಗೋಕ್ಕೆ ಕಾರಣ ನಮ್ಮ ಗಾಯತ್ರಿ ಮ್ಯಾಮ್ ಆ್ಯಂಡ್ ನನ್ನ ಗಂಡ. ಸೊ ಅವ್ರಿಗೂ thanks ಹೇಳಬೇಕು. ನಮ್ಮ ಹಸ್ಬೆಂಡ್ ಕೂಡ ಅಷ್ಟೆ, ಅವ್ರು ನನಗೆ ಏನಾರು ಹೇಳ್ಕೊಡ್ಬೇಕಾದ್ರೆ ಪಕ್ಕಕ್ಕೆ ಕೂಡಿಸ್ಕೋತಿರ್ಲಿಲ್ಲ, ಕೆಳಗೆ ಕೂತ್ಕೊಂಡೇ ಕಲಿಬೇಕು ಅದೊಂದು ವಾರ್ನ್ ಮಾಡೋರು. ನೀನು ಪಕ್ಕದಲ್ಲಿದ್ದರೆ ನನ್ನ ಹೆಂಡತಿ ಆಗಿಬಿಡ್ತೀಯ, ನನ್ನ ಗಂಡ ಅನ್ನೋ ಸಲಿಗೆ ಇರುತ್ತೆ ನಿನಗೆ, ನೀನು ಪಕ್ಕದಲ್ಲಿ ಕೂತ್ಕೊಂಡು ಕಲಿಯೋ ಹಾಗಿಲ್ಲ, ನೀನೊಬ್ಳು ಸ್ಟೂಡೆಂಟಾಗಿ ಕಲಿಬೇಕು. ನಿನಗೆ ನಿಜವಾಗ್ಲೂ ಕಲಿಬೇಕನ್ನೋ ಆಸೆ ಇದ್ದರೆ ನೀನು ನೆಲಕ್ಕೆ ಕೂತ್ಕೊ, ನಾನು ಮೇಲೆ ಕೂತ್ಕೋತೀನಿ ಅಂತ ಹೇಳಿ ಕೂಡಿಸಿ ಕಪಾಳಕ್ಕೆ ಕೂಡ ಹೊಡೆದಿದ್ದಾರೆ. ತಪ್ಪು ಹೇಳ್ದಾಗ, ತಪ್ಪು ಅದನ್ನು ಕಲಿದೇ ಇದ್ದಾಗ ಕಪಾಳಕ್ಕೆ ಹೊಡೆದು ಕಲಿಸಿದ್ದಾರೆ. ಸೊ ಅವರು ಕೂಡ ನನಗೆ ಗುರುನೇ, ನನ್ನ ಒಂದು ಸಂಸ್ಕೃತ ಜೀವನಕ್ಕೆ ನನ್ನ ನಿಜವಾದ ಗುರುಗಳು. ಆ್ಯಂಡ್ ಟೀಚಿಂಗ್ ಅಷ್ಟು ಚೆನ್ನಾಗಿ ನಾನು ಟೀಚ್ ಮಾಡಲಿಕ್ಕೆ ಕಾರಣ ಜಯಂತಿ ಮ್ಯಾಮು. ಜಯಂತಿ ಮ್ಯಾಮ್ ಕೊಟ್ಟಿರುವಂಥ ಒಂದು ಟಿಪ್ಸ್ ಆಗಿರ್ಬೋದು, ಅವ್ರನ್ನ ನೋಡಿ ಅವ್ರ ಹತ್ರ ಒಂದು ವರ್ಷ ನಾನು ಕೆಲಸ ಮಾಡಿದೆ. ಸಂಪೂರ್ಣ ಒಂದು ಟೀಚರ್ ಹೇಗಿರಬೇಕು ಅನ್ನೋದನ್ನ ನಾನು ಕಲಿತೆ. ಸೊ ನನಗೆ ಯಾವ B.Ed ಟ್ರೈನಿಂಗೇ ಬೇಕಾಗಿರಲಿಲ್ಲ. ಜಯಂತಿ ಅಮ್ಮನ ಹತ್ರ ಕೆಲಸ ಮಾಡಿದ್ದೆ ನನಗೆ B.Ed training ಆಗಿತ್ತು. ಒಂದು ಫಾರ್ಮಾಲಿಟೀಸ್ಗೆ ನಾನು B.Ed ಮಾಡಿಕೊಂಡೆ ಅಷ್ಟೇ, ಬಿಟ್ಟರೆ ನನಗೆ ಟೀಚಿಂಗನ್ನು ಪರ್ಫೆಕ್ಟಾಗಿಸಿರೋ ತಾಯಿಯವರು. ಸೊ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. Thank you so much. ಇದೊಂದು ಸಣ್ಣ ಒಂದು ವಿಷಯವನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ನಿಮ್ಮ ಸಕ್ಸಸ್ಸು ಜಗತ್ತು ನೋಡೋ ಥರ ನೀವು ಮಾಡಿ. ಆಗಲ್ಲ ಅನ್ನೋದೇನಿಲ್ಲ. ನಮ್ಮ ರಾಜ್ಕುಮಾರ್ ಅವರೇ ಹೇಳಿಲ್ವಾ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ. ಸೊ ಆಗಲ್ಲ ಅನ್ನೋದನ್ನು ಬಿಟ್ಟು ಆಗತ್ತೆ, ಗೆದ್ದರೆ ಒಂದು ಸಕ್ಸಸ್ ಸಿಗುತ್ತೆ, ಸೋತ್ರೆ ಅದು ಪಾಠ ಆಗಿರುತ್ತೆ ಜೀವನಕ್ಕೆ. ಟ್ರೈ ಮಾಡಿ, ಪ್ರಯತ್ನ ಬಿಡಬೇಡಿ, ಪ್ರಯತ್ನದಿಂದ ಮುಂದೆ ಬನ್ನಿ. ನೀವು ಯಾವುದೇ ಕೆಲಸ ಮಾಡಿದರೂ ಪ್ರಯತ್ನ ಬಹಳ ಮುಖ್ಯ ಆಗುತ್ತೆ. ಪ್ರಯತ್ನದ ಜೊತೆಗೆ ಅದೃಷ್ಟ ನಿಮ್ಮನ್ನು ಕೈ ಹಿಡಿಯುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಮತ್ತೆ ಸಿಗ್ತೀನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ. Thank you, thank you so much.